ಮೇಷರಾಶಿ, ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಇಂದು ನಿಮ್ಮ ಹಾಸ್ಯಭಾವನೆ ನಿಮ್ಮ ಶಕ್ತಿಯಾಗಿದೆ. ಅದನ್ನು ಮನಸ್ಸಿನ ಒತ್ತಡ ಹಾಗೂ ಆರೋಗ್ಯ ಸುಧಾರಣೆಗೆ ಬಳಸಿಕೊಳ್ಳಿ. ಹಣಕಾಸು ವಿಷಯದಲ್ಲಿ ಸ್ವತಂತ್ರ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ವಿಶ್ವಾಸಾರ್ಹರ ಸಲಹೆ ಅಗತ್ಯ. ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆ ಹೆಚ್ಚಾಗುತ್ತದೆ. ಮನರಂಜನಾ ಪ್ರವಾಸದಿಂದ ಶಕ್ತಿ ಮತ್ತು ಉತ್ಸಾಹ ಮರಳಬಹುದು. ಕನಸಿನಲ್ಲೇ ತೇಲದೆ ನಿಮ್ಮ ಕರ್ತವ್ಯಗಳನ್ನು ನೀವೇ ನಿರ್ವಹಿಸಬೇಕು. ಮಕ್ಕಳಿಗೆ ಸಮಯದ ಮೌಲ್ಯವನ್ನು ತಿಳಿಸುವ ಅವಕಾಶ ಸಿಗುತ್ತದೆ. ಸಂಗಾತಿಯ ಪ್ರೀತಿ ನಿಮ್ಮ ದಿನವನ್ನು ವಿಶೇಷವಾಗಿಸುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ವೃಷಭ ರಾಶಿ. ಇಂದು ನಿಮ್ಮ ಹಠದ ಸ್ವಭಾವವನ್ನು ನಿಯಂತ್ರಿಸುವುದು ಒಳಿತು, ವಿಶೇಷವಾಗಿ ಸಾಮಾಜಿಕ ಸಂದರ್ಭಗಳಲ್ಲಿ. ಸಹೋದರ ಅಥವಾ ಸಹೋದರಿಯ ಸಹಕಾರದಿಂದ ಹಣಕಾಸು ಲಾಭ ಸಾಧ್ಯ. ಕುಟುಂಬದವರ ಮಾತುಗಳನ್ನೆಲ್ಲ ಒಪ್ಪಬೇಕಿಲ್ಲ, ಆದರೆ ಅವರ ಅನುಭವದಿಂದ ಕಲಿಯಿರಿ. ಪ್ರೀತಿಯಲ್ಲಿ ಸ್ಥಿರತೆ ಇರುತ್ತದೆ. ಜ್ಞಾನವರ್ಧಕ ಕಾರ್ಯಕ್ರಮಗಳು ಹೊಸ ದೃಷ್ಟಿಕೋನ ನೀಡುತ್ತವೆ. ಖರ್ಚಿನಲ್ಲಿ ಸಂಯಮ ಇರಲಿ. ಅನಗತ್ಯ ಒತ್ತಡದಿಂದ ಸಂಗಾತಿಯೊಂದಿಗೆ ವಾಗ್ವಾದವಾಗುವ ಸಾಧ್ಯತೆ ಇದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಒಂದು. ಮಿಥುನ ರಾಶಿ. ಆಹಾರದಲ್ಲಿ ಎಚ್ಚರಿಕೆ ವಹಿಸಬೇಕು, ಇಲ್ಲದಿದ್ದರೆ ಆರೋಗ್ಯ ಸಮಸ್ಯೆ ಎದುರಾಗಬಹುದು. ವ್ಯಾಪಾರ ನಿಮಿತ್ತ ಪ್ರಯಾಣ ಮಾಡುವವರು ಹಣದ ಭದ್ರತೆಗೆ ಗಮನ ಕೊಡಿ. ದಾಂಪತ್ಯದಲ್ಲಿ ಉತ್ತಮ ಅರ್ಥಮಾಡಿಕೊಳ್ಳುವಿಕೆ ಮನೆಯಲ್ಲಿಗೆ ಶಾಂತಿ ತರುತ್ತದೆ. ಪ್ರೀತಿಪಾತ್ರರಿಂದ ಸಂತೋಷದ ಕ್ಷಣಗಳು ದೊರೆಯುತ್ತವೆ. ಕೆಲಸದಲ್ಲಿ ಗುಣಮಟ್ಟದ ಪ್ರಗತಿ ಕಾಣುತ್ತದೆ. ಮೊಬೈಲ್ ಬಳಕೆಯಿಂದ ಸಮಯ ವ್ಯರ್ಥವಾಗದಂತೆ ಜಾಗ್ರತೆ ಅಗತ್ಯ. ಹಳೆಯ ಪ್ರೇಮ ಕ್ಷಣಗಳು ನೆನಪಾಗಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ ಎಂಟು. ಕರ್ಕಾಟಕ ರಾಶಿ. ಇಂದು ಭಾವನೆಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಕೋಪವನ್ನು ತಡೆದರೆ ಸಮಸ್ಯೆಗಳು ತಾನೇ ಕಡಿಮೆಯಾಗುತ್ತವೆ. ಹೊಸ ಆಲೋಚನೆಗಳು ಹೆಚ್ಚುವರಿ ಆದಾಯಕ್ಕೆ ದಾರಿ ಮಾಡಿಕೊಡುತ್ತವೆ. ಪ್ರೀತಿಯ ಸಂಬಂಧ ಗಟ್ಟಿಯಾಗಿರುತ್ತದೆ. ವ್ಯಾಪಾರದಲ್ಲಿ ಹೊಸ ಅವಕಾಶಗಳಿಗೆ ತಕ್ಷಣ ಸ್ಪಂದಿಸಿದರೆ ಲಾಭ ಸಾಧ್ಯ. ಶಾಂತ ಮನಸ್ಸಿನಿಂದ ಕೆಲಸ ಮಾಡಿದರೆ ಆಸಕ್ತಿ ಮರಳುತ್ತದೆ. ಅಪ್ರತೀಕ್ಷಿತ ವ್ಯಕ್ತಿಯೊಂದಿಗೆ ಭೇಟಿ ಸಂಭವಿಸಬಹುದು. ಸಂಗಾತಿಯ ಪ್ರೀತಿ ದಿನವನ್ನು ಮಂಗಳಕರವಾಗಿಸುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಮೂರು. ಸಿಂಹರಾಶಿ. ದೈಹಿಕ ದೌರ್ಬಲ್ಯ ಮನಸ್ಸಿನ ಮೇಲೂ ಪರಿಣಾಮ ಬೀರುತ್ತದೆ, ಆದ್ದರಿಂದ ವಿಶ್ರಾಂತಿ ಅಗತ್ಯ. ನಿಮ್ಮಲ್ಲಿರುವ ಶಕ್ತಿ ಬಳಸದಿರುವುದೇ ಸಮಸ್ಯೆ ಎಂದು ಅರಿಯುತ್ತೀರಿ. ವಿವಾಹಿತರಿಗೆ ಅತ್ತೆಮನೆಯಿಂದ ಹಣಕಾಸು ಸಹಾಯ ಸಾಧ್ಯ. ಕುಟುಂಬದೊಂದಿಗೆ ಶಾಂತ ಸಮಯ ಕಳೆಯಿರಿ. ಕೆಲಸದ ಒತ್ತಡದಿಂದ ಮನಸ್ಸು ಅಶಾಂತವಾಗಬಹುದು. ದಿನದ ಉತ್ತರಾರ್ಧದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ. ವೈಯಕ್ತಿಕ ಜೀವನಕ್ಕೆ ಸಮಯ ಸಿಗದಿದ್ದರೆ ಮನಸ್ಸು ಬೇಸರಗೊಳ್ಳಬಹುದು. ಸಂಗಾತಿಯೊಂದಿಗೆ ಸ್ವಲ್ಪ ಅಸಮಾಧಾನ ಉಂಟಾಗಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ ಒಂದು. ಕನ್ಯಾ ರಾಶಿ. ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸ ಇಂದು ನಿಮ್ಮ ಬಲ. ವ್ಯಾಪಾರದಲ್ಲಿ ಲಾಭ ಕಂಡುಬರುತ್ತದೆ. ಸ್ನೇಹಿತರಿಂದ ನಿರೀಕ್ಷಿತ ಸಹಾಯ ಸಿಗದಿದ್ದರೆ ಮನಸ್ಸಿಗೆ ನೋವು ಆಗಬಹುದು. ಪ್ರೀತಿಯ ವಿಚಾರದಲ್ಲಿ ನೈಜತೆ ಅಗತ್ಯ. ಸಾಮಾಜಿಕವಾಗಿ ನೀವು ಹೆಚ್ಚು ಸಕ್ರಿಯರಾಗಿರುತ್ತೀರಿ. ಸ್ವತಃ ನಿಮ್ಮನ್ನು ಅರಿತುಕೊಳ್ಳಲು ಸಮಯ ತೆಗೆದುಕೊಳ್ಳುವುದು ಒಳಿತು.
ಸಂಗಾತಿಯ ಉತ್ತಮ ಮನಸ್ಥಿತಿ ನಿಮಗೆ ಸಂತೋಷ ನೀಡುತ್ತದೆ. ಅಚ್ಚರಿ ಸುದ್ದಿ ಸಿಗಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ ಒಂಬತ್ತು. ತುಲಾ ರಾಶಿ. ಆರೋಗ್ಯದಲ್ಲಿ ಚೇತರಿಕೆ ಕಾಣಬಹುದು. ಭೂಮಿ ಅಥವಾ ಮನೆ ಸಂಬಂಧಿತ ಖರ್ಚು ಸಂಭವಿಸಬಹುದು. ಕುಟುಂಬದೊಂದಿಗೆ ಶಾಂತಿಯುತ ಸಮಯ ಕಳೆಯಿರಿ. ನಿಮ್ಮ ಬಗ್ಗೆ ತಪ್ಪು ಮಾತುಗಳು ಹರಡುವ ಸಾಧ್ಯತೆ ಇರುವುದರಿಂದ ಜಾಗ್ರತೆ ಅಗತ್ಯ. ಕೆಲಸದಲ್ಲಿ ನಿಧಾನಗತಿ ಸ್ವಲ್ಪ ಒತ್ತಡ ತರಬಹುದು. ಮಾತಿನಲ್ಲಿ ನೈಜತೆ ಇರಲಿ. ಸಂಗಾತಿಯ ವರ್ತನೆ ಸ್ವಲ್ಪ ಸ್ವಾರ್ಥದಂತೆ ಅನಿಸಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ ಎರಡು. ವೃಶ್ಚಿಕ ರಾಶಿ. ಆಧ್ಯಾತ್ಮಿಕ ಶಕ್ತಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಹೂಡಿಕೆ ಮಾಡಿದವರಿಗೆ ಹಣಕಾಸು ನಷ್ಟ ಸಂಭವಿಸುವ ಸಾಧ್ಯತೆ ಇದೆ. ಹೊಸ ಯೋಜನೆಗಳ ಬಗ್ಗೆ ಪೋಷಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸೂಕ್ತ ಸಮಯ. ಹೊಸ ಗ್ರಾಹಕರೊಂದಿಗೆ ಮಾತುಕತೆಗೆ ಉತ್ತಮ ದಿನ. ಒಂಟಿಯಾಗಿ ಸಮಯ ಕಳೆಯುವ ಆಸಕ್ತಿ ಹೆಚ್ಚುತ್ತದೆ. ಸಂಗಾತಿಯ ಬಗ್ಗೆ ಅನುಮಾನ ಬೇಡ, ಅಂತಿಮವಾಗಿ ಎಲ್ಲವೂ ಸರಿಯಾಗುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ನಾಲ್ಕು. ಧನಸ್ಸು ರಾಶಿ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಯಿಂದ ಚೇತರಿಕೆ ಸಾಧ್ಯ. ನಕಾರಾತ್ಮಕ ವ್ಯಕ್ತಿಗಳ ಸಹವಾಸವನ್ನು ತಪ್ಪಿಸಿ. ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ದೂರದ ಸಂಬಂಧಿಗಳ ಸಂಪರ್ಕವಾಗಬಹುದು. ಪ್ರೀತಿಯಲ್ಲಿ ಉತ್ಸಾಹ ಹೆಚ್ಚಾದರೂ ಸಣ್ಣ ಜಗಳ ಸಂಭವಿಸಬಹುದು. ಪ್ರಮುಖ ಒಪ್ಪಂದಗಳು ಕೈಗೂಡುತ್ತವೆ. ವೈವಾಹಿಕ ಜೀವನದಲ್ಲಿ ಸಂತೋಷದ ಕ್ಷಣಗಳು. ಇವತ್ತಿನ ಅದೃಷ್ಟ ಸಂಖ್ಯೆ ಒಂದು. ಮಕರ ರಾಶಿ. ಜೀವನವನ್ನು ಸಂತೋಷದಿಂದ ಅನುಭವಿಸುವ ಮನಸ್ಥಿತಿ ಇರುತ್ತದೆ. ಪ್ರಯಾಣದಲ್ಲಿ ಅಮೂಲ್ಯ ವಸ್ತುಗಳ ಬಗ್ಗೆ ಎಚ್ಚರಿಕೆ ಅಗತ್ಯ. ಮನೆಯವರ ವರ್ತನೆಯಿಂದ ಸ್ವಲ್ಪ ಅಸಮಾಧಾನ ಉಂಟಾಗಬಹುದು. ಸಂಭಾಷಣೆ ಪರಿಹಾರ ನೀಡುತ್ತದೆ. ಪ್ರೀತಿಯ ಅವಕಾಶಗಳು ಹೆಚ್ಚಾಗುತ್ತವೆ. ಕೆಲಸದಲ್ಲಿ ಶುಭ ಸುದ್ದಿ ಸಿಗುತ್ತದೆ. ಸ್ವಯಂ ಸೇವೆಯಿಂದ ಮನಸ್ಸಿಗೆ ಧನಾತ್ಮಕತೆ. ದಾಂಪತ್ಯದಲ್ಲಿ ಸಂತೋಷದ ಸುದ್ದಿ. ಇವತ್ತಿನ ಅದೃಷ್ಟ ಸಂಖ್ಯೆ ಒಂದು. ಕುಂಭರಾಶಿ. ಕೆಲಸದ ಒತ್ತಡ ಮತ್ತು ಮನೆಯ ವಿಚಾರಗಳು ಮನಸ್ಸಿಗೆ ಒತ್ತಡ ತರುತ್ತವೆ. ಸಹೋದರರಿಂದ ಹಣಕಾಸು ಸಹಾಯ ಸಾಧ್ಯ. ಹೆಚ್ಚು ಪ್ರಯತ್ನವಿಲ್ಲದೆ ಜನರ ಗಮನ ಸೆಳೆಯುವ ದಿನ. ಪ್ರೀತಿಪಾತ್ರರಿಂದ ಸಂತೋಷ. ಹೊಸ ಜ್ಞಾನ ಕಾರ್ಯಕ್ಷೇತ್ರದಲ್ಲಿ ಉಪಯೋಗವಾಗುತ್ತದೆ. ಬಿಡುವಿನ ಸಮಯದಲ್ಲಿ ಇಷ್ಟದ ಕೆಲಸಗಳಲ್ಲಿ ತೊಡಗುತ್ತೀರಿ. ಸಂಗಾತಿಯ ಪ್ರೀತಿ ಜೀವನಕ್ಕೆ ಹೊಸ ಅರ್ಥ ನೀಡುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಎಂಟು. ಮೀನ ರಾಶಿ. ಮನಸ್ಸಿಗೆ ಶಾಂತಿ ನೀಡುವ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ. ವಿವಿಧ ಮೂಲಗಳಿಂದ ಹಣಕಾಸು ಲಾಭ ಸಾಧ್ಯ. ಕುಟುಂಬ ಹಾಗೂ ಸ್ನೇಹಿತರ ನಡುವೆ ನಿಮ್ಮ ಸ್ಥಾನ ಬಲವಾಗುತ್ತದೆ. ಪ್ರೀತಿಯಲ್ಲಿ ಹೊಸತನ ಕಾಪಾಡಿಕೊಳ್ಳಿ. ಗುರಿ ಸಾಧನೆಗೆ ಉತ್ತಮ ಅವಕಾಶ ಸಿಗುತ್ತದೆ. I T ಕ್ಷೇತ್ರದವರಿಗೆ ವಿದೇಶ ಸಂಪರ್ಕ ಸಾಧ್ಯ. ದಿನ ಸ್ವಲ್ಪ ಗೊಂದಲಮಯವಾದರೂ ದಾಂಪತ್ಯ ಜೀವನ ಅತ್ಯಂತ ಸಂತೋಷಕರವಾಗಿರುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಐದು.